ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಕಾಣುತ್ತಿರುವ ಸೊಸೆ ಕಲ್ಲು ಹಾಸನಾಂಬೆ ತಾಯಿಯ ಪರಮ ಭಕ್ತೆ. ಆದರೆ ಕಲಿಯುಗದ ಅಂತ್ಯಕ್ಕೆ ಸೊಸೆ ಕಲ್ಲು ಕಾರಣವಾಗುತ್ತೆ. ಈ ಸೊಸೆ ಕಲ್ಲು ಹಾಸನಾಂಬೆ ತಾಯಿಯ ಮುಂದೆ ಬಂದಿದ್ದಾದ್ರೂ ಹೇಗೆ? ಹಾಸನಾಂಬೆ ತಾಯಿಯ ಈ ಪವಾಡ ತಿಳಿದರೆ ನೀವು ಕೂಡ ಶಾಕ್ ಆಗೋದು ಗ್ಯಾರಂಟಿ. ಈ ವರ್ಷವೂ 25 ಲಕ್ಷಕ್ಕೂ ಅಧಿಕ ಜನ ಹಾಸನಾಂಬೆ ತಾಯಿಯ ದರ್ಶನವನ್ನ ಪಡೆದಿದ್ದಾರೆ. ದೇವೇಗೌಡರ ಕುಟುಂಬವಾಗಲಿ ಮತ್ತು ಡಿಕೆಶಿಯವರ ಕುಟುಂಬವಾಗಲಿ ಹಾಗೂ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಕೂಡ ಇಲ್ಲಿಗೆ ಬಂದು ಆಶೀರ್ವಾದವನ್ನ ಪಡೆಯೋದು ಯಾಕೆ? ವರ್ಷವಿಡೀ ಅರ್ಧ ಲೀಟರ್ ಎಣ್ಣೆಯಲ್ಲಿ ದೀಪ ಉರಿಯೋದು ಹೇಗೆ? ವರ್ಷವಿಡೀ ದೇವರಿಗಿಟ್ಟ ಹೂಗಳು ಮತ್ತು ನೈವೇದ್ಯ ಹಾಳಾಗದೇ ಇರಲು ಕಾರಣವಾದ್ರೂ ಏನು? ಹಾಸನಾಂಬೆ ತಾಯಿಯ ಪವಾಡಗಳು, ಚರಿತ್ರೆಗಳು ತುಂಬಾ ಜನಕ್ಕೆ ಗೊತ್ತೇ ಇಲ್ಲ. ಅದರ ಬಗ್ಗೆ ಸಂಪೂರ್ಣವಾಗಿ ನಾವು ನಿಮಗೆ ತಿಳಿಸಿಕೊಡ್ತೀವಿ. ಅದಕ್ಕೂ ಮುನ್ನ ನೀವು ಕೂಡ ಹಾಸನಾಂಬೆ ತಾಯಿಯನ್ನ ನಂಬೋ ಹಾಗಿದ್ರೆ ಈ ವಿಡಿಯೋವನ್ನ ತಪ್ಪದೆ ಲೈಕ್ ಮಾಡಿ ಸ್ನೇಹಿತರೆ, ಹಾಗೂ ಜೈ ಹಾಸನಾಂಬೆ ಅಂತ ತಪ್ಪದೆ ಕಮೆಂಟ್ ಮಾಡಿ ತಿಳಿಸಿ. ಸ್ನೇಹಿತರೆ, ಹಾಸನಾಂಬೆ ತಾಯಿ ಹಾಸನದಲ್ಲೇ ಯಾಕೆ ನೆಲೆಸಿದ್ದಾಳೆ? ಇಲ್ಲಿಗೆ ಸೊಸೆಕಲ್ಲು ಬಂದಿದ್ದು ಹೇಗೆ? ಇಲ್ಲಿ ನಡೆಯುವಂತಹ ಪವಾಡಗಳಾದ್ರೂ ಏನು? ಎಲ್ಲವನ್ನ ನೋಡುವ ಮುನ್ನ ಮೊದಲು ಹಾಸನಾಂಬೆಯ ಚರಿತ್ರೆಯನ್ನು ತಿಳಿಯೋಣ ಬನ್ನಿ. ಹಾಸನಾಂಬೆ ದೇವಾಲಯದಲ್ಲಿ ದೇವತೆಯರು ನೆಲೆಸಿರೋದು ಶಿಲೆಗಳಲ್ಲ, ಬದಲಾಗಿ ಕಲ್ಲಿನ ರೂಪದಲ್ಲಿ. ವರ್ಷಕ್ಕೆ 9ರಿಂದ 15 ದಿನಗಳು ಮಾತ್ರ ಈ ದೇವಾಲಯ ತೆರೆಯಲಾಗುತ್ತೆ ಮತ್ತು ವರ್ಷಕ್ಕೆ 4 ಬಾರಿ ಮಾತ್ರ ಅಭಿಷೇಕವನ್ನ ಮಾಡಲಾಗುತ್ತೆ. ಕಾಳಿ, ಲಕ್ಷ್ಮಿ, ಸರಸ್ವತಿ ದೇವಿಯರು ಇಲ್ಲಿ ನಮಗೆ ದರ್ಶನವನ್ನ ನೀಡುತ್ತಾರೆ. ಆಶ್ವೀಜ ಮಾಸದ ಹುಣ್ಣಿಮೆ ಗುರುವಾರದಿಂದ ಬಲಿಪಾಡ್ಯಮಿ ನಡೆದ ಮಾರನೇ ದಿನದವರೆಗೆ ಮಾತ್ರ. ಇಡೀ ಹಾಸನದ ಜನರು ಇಲ್ಲಿಗೆ ವರ್ಷಕ್ಕೊಮ್ಮೆ ಬಂದು ತಮ್ಮ ಇಷ್ಟಾರ್ಥಗಳನ್ನ ಸಿದ್ಧಿ ಪಡೆದುಕೊಳ್ತಾರೆ. ಅಷ್ಟೇ ಅಲ್ಲದೆ ಬೇರೆ ಊರುಗಳಿಂದಾನೂ ಕೂಡ ಇಲ್ಲಿಗೆ ಜನಸಾಗರವೇ ಹರಿದು ಬರುತ್ತೆ. ಬೆಂಗಳೂರಿನ ಗಣ್ಯಾತಿ ಗಣ್ಯರು, ರಾಜಕೀಯ ವ್ಯಕ್ತಿಗಳು ಕೂಡ ತಪ್ಪದೇ ಇಲ್ಲಿಗೆ ಭೇಟಿಯನ್ನ ನೀಡ್ತಾರೆ. ಉದಾಹರಣೆಗೆ ಮೊನ್ನೆ ತಾನೇ ಡಿಸಿಎಂ ಆದ ಡಿಕೆಶಿ ಅವರು ಭೇಟಿ ನೀಡಿದಾಗ ತಾಯಿ ಬಲಗಡೆ ಹೂ ಕೊಟ್ಟು ಹರಿಸಿದ್ದಾಳೆ. ಸೊ ಡಿಕೆಶಿ ಅವರು ಸಿಎಂ ಆಗೋದು ಡೌಟೇ ಇಲ್ಲ ಅಂತ ಅಂತಿದ್ದಾರೆ. ಇನ್ನು ಇಲ್ಲಿನ ಇತಿಹಾಸದ ಬಗ್ಗೆ ನೋಡೋಣ. ಪೌರಾಣಿಕ ಹಿನ್ನೆಲೆಯ ಪ್ರಕಾರ ಭೂಲೋಕದ ಅಂಧಕಾಸುರನೆಂಬ ಅಸುರನು ಬ್ರಹ್ಮದೇವನಿಂದ ವರವನ್ನ ಪಡೆದಿರ್ತಾನೆ. ನಾನು ಶಕ್ತಿಶಾಲಿ, ಪರಾಕ್ರಮಿ, ನನಗ್ಯಾರೂ ಸರಿಸಾಟಿನೇ ಇಲ್ಲ ಎಂದು ಬೀಗುತ್ತಾ ಋಷಿ ಮುನಿಗಳು ಮತ್ತು ದೇವತೆಗಳಿಗೆ ಬಹಳ ತೊಂದರೆಯನ್ನ ಕೊಡ್ತಿರ್ತಾನೆ. ದೇವಾನ್ ದೇವತೆಗಳು ಈ ಅಸುರನ ಕಾಟವನ್ನ ತಾಳಲಾರದೆ ಮಹಾಶಿವನ ಮೊರೆ ಹೋಗ್ತಾರೆ. ಆಗ ಶಿವನು ಕೋಪಗೊಂಡು ಅಸುರನ ಜೊತೆ ಯುದ್ಧವನ್ನ ಮಾಡ್ತಾನೆ. ಆಗ ಅಸುರನ ಮೈಯಿಂದ ಚೆಲ್ಲಿದ ಪ್ರತಿ ಹನಿ ರಕ್ತದಿಂದ ಹೊಸ ರಾಕ್ಷಸ ಹುಟ್ಕೋತಾನೆ. ಆಗ ಸಾವಿರಾರು ಅಸುರನನ್ನು ಹೇಗೆ ಸಂಹರಿಸಲಿ ಎಂದು ಶಿವ ಚಿಂತೆ ಮಾಡ್ತಾನೆ. ಇದನ್ನ ಗಮನಿಸಿದ ಪಾರ್ವತಿ ದೇವಿಯು ನಾರದರ ಸಲಹೆಯಂತೆ ದೇವಾದಿ ದೇವತೆಗಳ ಅಂಶಗಳಿಂದ ಸಪ್ತ ಮಾತೃಕೆಯರನ್ನ ಸೃಷ್ಟಿಸೋಕೆ ಮುಂದಾಗ್ತಾಳೆ.
ಬ್ರಹ್ಮನಿಂದ ಬ್ರಾಹ್ಮಿಣಿ, ಈಶ್ವರನಿಂದ ಮಹೇಶ್ವರಿ, ಸುಬ್ರಹ್ಮಣ್ಯನಿಂದ ಕೌಮಾರಿ, ವಿಷ್ಣು ಶಕ್ತಿ ರೂಪದಿಂದ ವೈಷ್ಣವಿ, ವರಾಹಸ್ವಾಮಿ ಶಕ್ತಿಯಿಂದ ವಾರಾಹಿ, ಇಂದ್ರನ ಶಕ್ತಿ ರೂಪವಾಗಿ ಇಂದ್ರಾಣಿ ಮತ್ತು ಪಾರ್ವತಿ ದೇವಿಯ ಶಕ್ತಿ ರೂಪವಾಗಿ ಆ ಚಾಮುಂಡಿಯನ್ನ ಸೃಷ್ಟಿಸಿ ಅಂಧಕಾಸುರನನ್ನ ಸದೆ ಬಡಿಯೋಕೆ ಕಳಿಸಲಾಗುತ್ತೆ. ಈ 7 ಜನ ಸಪ್ತಮಾತೃಕೆಯರು ಶಿವನ ಜೊತೆ ಸೇರಿ ಅಂಧಕಾಸುರನ ರಕ್ತ ನೆಲಕ್ಕೆ ತಾಕದಂತೆ ಅವರ ನಾಲಿಗೆಗಳನ್ನ ಬಹಳ ಅಗಲವಾಗಿ ಚಾಚಿ ಹಾಸಿಗೆಯಂತೆ ಮಾಡಿ ಅಂಧಕಾಸುರನನ್ನು ಸಂಹಾರ ಮಾಡ್ತಾರೆ. ಕೊನೆಗೆ ಆ ಪರಶಿವನ ತ್ರಿಶೂಲಕ್ಕೆ ಸಿಲುಕಿ ಆ ಅಸುರ ಕೊನೆಯುಸಿರೆಳೆಯುತ್ತಾನೆ. ಇದನ್ನ ಮೆಚ್ಚಿದ ದೇವಾನ್ದೇವತೆಗಳು ಇನ್ಮುಂದೆ ಇಂತಹ ಅಂಧಕಾಸುರನು ಮತ್ತೆ ಭೂಮಿಯ ಮೇಲೆ ಜನಿಸಬಾರದು ಮತ್ತು ಇಲ್ಲಿನ ಜನರನ್ನು 7 ಸಪ್ತಮಾತೃಕೆಯರು ನೀವೇ ಕಾಯಬೇಕು, ನೀವೆಲ್ಲರೂ ಇಲ್ಲೇ ನೆಲೆಸಿ ಅಂತ ಭೂಮಿಗೆ ಕಳಿಸಿಕೊಡ್ತಾರೆ. ಇದಕ್ಕೆ ಒಪ್ಪಿದ ಸಪ್ತಮಾತೃಕೆಯರು ಲೋಕ ಕಲ್ಯಾಣಕ್ಕಾಗಿ ಭೂಮಿಯಲ್ಲೇ ನೆಲೆಸಬೇಕೆಂದು ಸೂಕ್ತ ಸ್ಥಳವನ್ನು ಹುಡುಕುತ್ತಾ ಬಂದಾಗ ಕಡೆಗೆ ದಕ್ಷಿಣ ಭಾರತದತ್ತ ಬಂದಾಗ ಅಲ್ಲಿ ಸುಂದರ ಸ್ಥಳ ಪರಿಸರವನ್ನ ನೋಡಿ ಮಲೆನಾಡಿನ ಹೆಬ್ಬಾಗಿಲಿನಂತಿದ್ದ ಈ ಸ್ಥಳಕ್ಕೆ ಮನಸೋತು ಇಲ್ಲಿಯೇ ನೆಲೆಸೋಕೆ ತೀರ್ಮಾನವನ್ನ ಮಾಡ್ತಾರೆ. ಇಂದ್ರಾಣಿ, ಕೌಮಾರಿ, ವಾರಾಹಿ ದೇವಿಯರು ಒಂದು ಕಲ್ಯಾಣಿಯಲ್ಲಿ ನೆಲೆಸಿ ಜಲವಾಸಿಯಾಗ್ತಾರೆ. ನೀವು ನೋಡ್ತಿರೋ ಈ ಕಲ್ಯಾಣಿಯೇ ಇಂದಿನ ದೇವಿಗೆರೆ ಕೊಳ. ಬ್ರಾಹ್ಮಿ, ಮಾಹೇಶ್ವರಿ, ವೈಷ್ಣವಿ ದೇವಿಯರು ಆ ಕಲ್ಯಾಣಿಯ ಸಮೀಪದಲ್ಲೇ ಕಲ್ಲುಗಳಾಗಿ ನೆಲೆಸುತ್ತಾರೆ. ಆದರೆ ಚಾಮುಂಡಿ ದೇವಿ ಮಾತ್ರ ಈ ಸ್ಥಳದಿಂದ ಸುಮಾರು 40 ಕಿಲೋಮೀಟರ್ ದೂರದಲ್ಲಿರೋ ಕೆಂಚಮ್ಮನ ಹೊಸಕೋಟೆಯಲ್ಲಿ ನೆಲೆಸಿ ಅಲ್ಲಿನ ಜನರನ್ನ ಹರಸುತ್ತಾ ಲೋಕ ಕಲ್ಯಾಣದಲ್ಲಿ ತೊಡಗಿದ್ದಾಳೆ. 11ನೇ ಶತಮಾನದಲ್ಲಿ ಚೋಳರು ಅಲ್ಲಿ ಪಾಳೆಗಾರರನ್ನ ಹೊರಗಟ್ಟಿ ಅಲ್ಲಿ ಯುದ್ಧವನ್ನ ಗೆದ್ದ ಸಂಕೇತವಾಗಿ ಒಂದು ಕೋಟೆಯನ್ನ ನಿರ್ಮಾಣ ಮಾಡಿ ಕೆರೆ ಮತ್ತು ಸುಂದರ ನಗರವನ್ನ ನಿರ್ಮಿಸ್ತಾರೆ. ಅದೇ ಚನ್ನಪಟ್ಟಣ. ಆನಂತರ ಬಂದ ಹೊಯ್ಸಳರು ಚೋಳರನ್ನ ಸದೆಬಡೆದು ಸಂಜೀವ ಕೃಷ್ಣಪ್ಪ ಎಂಬ ಪಾಳೆಗಾರನಿಗೆ ಈ ಒಂದು ಪ್ರಾಂತ್ಯವನ್ನ ನೋಡ್ಕೊಳ್ಳುವಂತಹ ಉಸ್ತುವಾರಿಯನ್ನ ಕೊಡಲಾಗುತ್ತೆ. ಈತ ಆಳ್ವಿಕೆ ಮಾಡುತ್ತಾ ಇರುವಾಗ ಒಮ್ಮೆ ಹೀಗೆ ಕಾಡಲ್ಲಿ ಕುದುರೆ ಏರಿ ದಕ್ಷಿಣದ ಕಡೆ ಹೋಗ್ತಿರುವಾಗ ಮೊಲ ಈತನಿಗೆ ಅಡ್ಡಲಾಗಿ ಹಾದು ಹೋಗುತ್ತೆ. ಇದು ಅಶುಭದ ಸಂಕೇತ ಅಂತ ಆ ಪ್ರಾಂತ್ಯವನ್ನ ತೊರೆದು ಬೇರೆ ಪ್ರಾಂತ್ಯಕ್ಕೆ ಹೋಗಬೇಕು ಎಂದು ತೀರ್ಮಾನವನ್ನ ಮಾಡ್ತಾನೆ. ಆಗ ಆತನ ಕನಸಿನಲ್ಲಿ ಬಂದ ಹಾಸನಾಂಬೆ ದೇವಿಯರು, ನಾವು ಇಲ್ಲಿರೋವರೆಗೂ ಕೂಡ ಈ ಪ್ರಾಂತ್ಯಕ್ಕೆ ತೊಂದರೆ ಆಗೋಕೆ ಬಿಡುವುದಿಲ್ಲ, ಹೆದರಬೇಡ ಕಂದ, ಇಲ್ಲೊಂದು ಕೋಟೆಯನ್ನ ಕಟ್ಟು, ಕಲ್ಲಿನ ರೂಪದ ನಮಗೆ ಒಂದು ಗುಡಿಯನ್ನ ಕಟ್ಟು, ನಾವು ಇಲ್ಲಿಯೇ ನೆಲೆಸಿ ಎಲ್ಲರನ್ನ ಕಾಪಾಡ್ತೀವಿ ಅಂದಾಗ ಎಚ್ಚರನಾದ ಕೃಷ್ಣಪ್ಪ ನಾಯಕನು ಆ ಕಲ್ಲುಗಳನ್ನು ಹುಡುಕಿ ಅಲ್ಲೊಂದು ದೇಗುಲವನ್ನ ಕಟ್ಟಿದನು ಎಂದು ಹಾಸನ ತಾಲೂಕಿನ ಕುದುರೆಗುಂಡಿ ಎಂಬ ಗ್ರಾಮದಲ್ಲಿ ಸಿಕ್ಕ ಕ್ರಿಸ್ತಶಕ 1140 ಅದರಲ್ಲಿ ಕೆತ್ತಲಾದ ವೀರಗಲ್ಲಿನ ಶಿಲಾಸನವು ತಿಳಿಸುತ್ತದೆ.
ಆ ದೇವತೆಯರನ್ನು ಹಾಸನಾಂಬೆಯರು ಅಂತ ಕರೆದ ಈತ ಈ ಜಾಗವನ್ನ ಹಾಸನ ಅಂತ ಹೆಸರಿಸಲಾಗಿದೆ ಅಂತ ಈ ಶಿಲಾಸನದಲ್ಲಿ ಕಾಣಬಹುದು. ಹೀಗೆ ಕೆಲ ವರ್ಷಗಳ ನಂತರ ಅದೇ ಭಾಗದಲ್ಲಿ ಒಬ್ಬ ಕೆಟ್ಟ ಅತ್ತೆಯ ಕೋಪದ ಕೆಂಗಣ್ಣಿಗೆ ಗುರಿಯಾಗಿದ್ದ ಸೊಸೆ ಹಿಂಸೆ ತಾಳಲಾರದೆ ಪ್ರತಿದಿನ ಈ ದೇವತೆಯರನ್ನ ಅಂಗಲಾಚಿ ಬೇಡ್ಕೋತಾ ಇರ್ತಾಳೆ, ತನ್ನ ದುಃಖವನ್ನ ದೂರ ಮಾಡಿ ಅಂತ ಮತ್ತು ಸಂತಾನವನ್ನ ಪ್ರಾಪ್ತಿಗಾಗಿ ಈ ದೇವತೆಯರನ್ನ ಬೇಡ್ಕೊಳ್ತಾ ಇರ್ತಾಳೆ. ಒಂದು ದಿನ ದೇವಾಲಯದಲ್ಲಿ ಧ್ಯಾನ ಮಾಡ್ತಾ ಕೂತಿದ್ದ ಸೊಸೆನ ಕಂಡು ಅತ್ತೆ, ಮನೆ ಕೆಲಸ ಬಿಟ್ಟು ಇಲ್ಲಿ ಕಾಲಹರಣ ಮಾಡ್ತಿದ್ಯಾ ಅಂತ ಬಾಯಿಗೆ ಬಂದ ಹಾಗೆ ಬೈಯುತ್ತಾ ಒಂದು ಕಲ್ಲು ಗುಂಡನ್ನು ಸೊಸೆ ತಲೆ ಮೇಲೆ ಬಾರಿಸ್ತಾಳೆ. ಆಗ ದೇವತೆಯರು ಪ್ರತ್ಯಕ್ಷರಾಗಿ ಅತ್ತೆಗೆ ಶಪಿಸಿ, ನೀನು ಹುಚ್ಚಿಯಾಗಿ ಅಲ್ಲಿ ಜನ ನಿನ್ನನ್ನ ಚೀಮಾರಿ ಹಾಕಿ ಸಾಯಿಸ್ತಾರೆ ಎಂದು ಹೇಳಿ ಸೊಸೆಯನ್ನು ನೀನು ಸಂಸಾರದ ಜಂಜಾಟದಿಂದ ದೂರಾಗಿ ನಮ್ಮ ಬಳಿಯೇ ನೆಲೆಸು ಅಂತ ಆಶೀರ್ವದಿಸಿದಾಗ ಸೊಸೆ ಆ ದೇವತೆಯರ ಮುಂಭಾಗದಲ್ಲೇ ಸೊಸೆಗಲ್ಲಾಗಿ ಅಲ್ಲೇ ನೆಲೆಸಿದ್ದಾಳೆ. ಪ್ರತಿ ವರ್ಷ ಈ ಸೊಸೆಗಲ್ಲು ಭತ್ತದ ಮೊನೆಯಷ್ಟು ದೇವತೆಯರಿಗೆ ಹತ್ತಿರವಾಗಿ ಕೊನೆಗೆ ಅವರ ಪಾದದ ಬಳಿ ಸೇರಿದ ದಿನವೇ ಕಲಿಯುಗದ ಅಂತ್ಯಗೊಳ್ಳುವುದು ಎಂಬ ಪ್ರತೀತಿ ಇಲ್ಲಿದೆ. ಹೀಗೆ ಆ ದೇವತೆಯರು ಅಲ್ಲಿನ ಜನರನ್ನ ಕಾಪಾಡಿಕೊಂಡು ಬಂದಿದ್ದಾರೆ. ಇನ್ನು ದೇವತೆಯರು ಅಲ್ಲಿ ನೆಲೆಸಬೇಕಾದ್ರೆ ವರ್ಷಕ್ಕೆ 9ರಿಂದ 15 ದಿನಗಳು ಮಾತ್ರ ಬಾಗಿಲು ತೆರೆಯಿರಿ ಮತ್ತು ಹೂವು, ಹಣ್ಣು, ನೈವೇದ್ಯ ಎಲ್ಲವನ್ನ ಇಟ್ಟು 2 ದೊಡ್ಡ ದೀಪಗಳನ್ನ ಹಚ್ಚಿರಿ. ಬರುವ ವರ್ಷ ಬಾಗಿಲು ತೆರೆದಾಗ ಇದ್ಯಾವುದು ಹಾಳಾಗದೇ ಇದ್ದರೆ ಮತ್ತು ದೀಪ ಆರದೆ ಹೋದರೆ ನಾವು ಇಲ್ಲಿಯೇ ಇದ್ದೇವೆ ಎಂದರ್ಥ. ಇಲ್ಲಾಂದ್ರೆ ದೀಪ ಆರೋಗಿದ್ರೆ ಜನರ ಸೇವೆಯಲ್ಲಿ ತಪ್ಪಾಗಿದೆ, ಏನೋ ಲೋಪವಿದೆ ಎಂದರ್ಥ ಎಂದು ಖುದ್ದು ದೇವತೆಯರೇ ಹೇಳಿದ್ರಂತೆ. ಹಾಗಾಗಿ ಈ ಒಂದು ಸಂದರ್ಭದಲ್ಲಿ ಖಾರದ ಪುಡಿಗಳು ಮತ್ತು ಅದರ ಘಾಟು ಒಗ್ಗರಣೆ ಹಾಕೋದೆ ಬೇಡ ಅಂತ ಹೇಳಿ ಜನರು ಆ ದೇವಿಯನ್ನ ಶುದ್ಧವಾಗಿ ಸ್ನಾನ ಮಾಡಿ ಪೂಜೆಯನ್ನ ಮಾಡ್ತಾರೆ. ಪ್ರತಿ ವರ್ಷ ಬಾಗಿಲು ತೆಗೆಯುವಾಗ ಮಡಿಯಿಂದ ಪೂಜಿಸಿ ಆ ದೇವಿಯರನ್ನ ಆರಾಧಿಸಿ 9ರಿಂದ 15 ದಿನ ಪೂಜಿಸಿ ನಂತರ ದೀಪವನ್ನ ಹಚ್ಚಿ ನೈವೇದ್ಯವನ್ನ ಮತ್ತು ಹೂಗಳನ್ನೆಲ್ಲ ಇಟ್ಟು ಬಾಗಿಲು ಮುಚ್ಚಲಾಗುತ್ತೆ ಮತ್ತು ನಿಷ್ಠೆಯಿಂದ ಪೂಜೆ ನಡೆಸ್ತಾರೆ. ದೇಗುಲದ ಬಾಗಿಲು ತೆರೆಯುವ ಮುನ್ನ ಅದರ ಮುಂಭಾಗದಲ್ಲಿ ತಳವಾರದ ಮನೆತನದವರು ಬಾಳೆಕಂದನ್ನು ನೆಟ್ಟು ಪೂಜಿಸಿ ಪಂಜಿನಿಂದ ಆರತಿಯನ್ನ ಎತ್ತಿ ಬಾಳೆಕಂದನ್ನು ಕಡೀತಾರೆ. ನಂತರ ಬಾಗಿಲನ್ನು ಪೂಜಿಸಿ ಹಾಸನದ ಗಣ್ಯಾತಿ ಗಣ್ಯ ವ್ಯಕ್ತಿಗಳ ಸಮ್ಮುಖದಲ್ಲಿ, ಜಿಲ್ಲಾಧಿಕಾರಿಗಳು, ತಹಶೀಲ್ದಾರರ ಸಮ್ಮುಖದಲ್ಲಿ ಬಾಗಿಲನ್ನ ತೆರೆಯಲಾಗುತ್ತೆ. ವರ್ಷಕ್ಕೊಮ್ಮೆ ಬಾಗಿಲು ತೆಗೆದಾಗ ತಾಯಿಯ ಮೊದಲ ತೀಕ್ಷ್ಣ ದೃಷ್ಟಿಯನ್ನ ಬಾಳೆಕಂದು ಹೀರಿಕೊಳ್ಳುತ್ತೆ ಎಂಬುದು ಜನರ ನಂಬಿಕೆಯಾಗಿದೆ. ಆನಂತರ ಪೂಜೆಗಳು ವಿಜೃಂಭಣೆಯಿಂದ ಮುಂದಾಗುತ್ತವೆ. ಎಲ್ಲಾ ಆಭರಣಗಳನ್ನ ಎರಡನೇ ದಿನವಾದ ಈ ಒಂದು ಸಂಭ್ರಮಾಚರಣೆಯ ದಿನ ಜಿಲ್ಲಾ ಖಜಾನೆಯಿಂದ ತಂದು ಪೂಜೆಗೆ ಅಲಂಕರಿಸಲಾಗುತ್ತೆ. ದೇವಿಯ ವಸ್ತ್ರಗಳನ್ನು ಮಡಿವಾಳದವರು ಒಗೆದ ನಂತರವೇ ದೇವಿಗೆ ತೊಡಸಲಾಗುತ್ತೆ. ಬಾಗಿಲು ತೆಗೆದ ದಿನ, ನರಕ ಚತುರ್ದಶಿ ದಿನ, ಏಕಾದಶಿ ದಿನ ಮತ್ತು ಬಾಗಿಲು ಹಾಕುವ ಹಿಂದಿನ ದಿನ, ಒಟ್ಟು 4 ದಿನಗಳು ಮಾತ್ರ ಅಭಿಷೇಕವನ್ನ ಮಾಡಲಾಗುತ್ತೆ. ಈ ದೇವಾಲಯದಲ್ಲಿ ಹಚ್ಚಿದ ನಂದಾದೀಪ 5.5 ಲೀಟರ್ ಎಣ್ಣೆ ಹಾಕಿದ್ರೂ ಸಹ ಅದು ಮುಂದಿನ ವರ್ಷ ಬಾಗಿಲು ತೆಗೆದಾಗ ಅರ್ಧ ಲೀಟರ್ ಮಾತ್ರ ಖಾಲಿಯಾಗಿರುತ್ತೆ. ಇದಕ್ಕೆ ಪ್ಯೂರ್ ರೇಷ್ಮೆ ಬತ್ತಿಯನ್ನ ಹಚ್ಚಲಾಗಿರುತ್ತೆ. ಕೆಲವರು ಇದನ್ನ ನಂಬಿದರೆ ಪ್ರಗತಿಪರ ಹೋರಾಟಗಾರರು ಏನ್ ಹೇಳ್ತಾರಂದ್ರೆ, ಇದೆಲ್ಲ ನಿಜ ಅಲ್ಲ, ಒಂದು ವರ್ಷ ಹೂ ಬಾಡದೇ ಇರೋದು, ದೀಪ ಆರದೇ ಇರೋದು ಇವೆಲ್ಲ ಸತ್ಯನ? ಜನರನ್ನ ಭಯ ಪಡಿಸೋಕೆ ಈ ರೀತಿ ಮಾಡ್ತಿದ್ದಾರೆ, ಇದು ಸುಳ್ಳು. ಹಾಗಿದ್ರೆ ವರ್ಷದ ಮಧ್ಯೆ ದೇವರ ಬಾಗಿಲು ತೆಗೆದು ಟೆಸ್ಟ್ ಮಾಡಲಿ ಎಂದು ಚಾಲೆಂಜ್ ಹಾಕಿದ್ರು. ಆದ್ರೆ ಹಿಂದೂ ಪರ ಸಂಘಟನಾಕಾರರು ಇದಕ್ಕೆ ವಿರೋಧವನ್ನ ವ್ಯಕ್ತಪಡಿಸಿದ್ರು. ನಂಬುವವರಿಗೆ ಇದು ನಿಜ ಸತ್ಯ, ಆದ್ರೆ ನಂಬದೇ ಇರೋರಿಗೆ ಇದೊಂದು ಮೂಢನಂಬಿಕೆ ಅಷ್ಟೆ. ಇನ್ನು ನೀವು ಹಾಸನಾಂಬೆ ತಾಯಿಯರ ಈ ಪವಾಡಗಳನ್ನ ನಂಬ್ತೀರಾ? ಹೌದು ಅನ್ನೋ ಹಾಗಿದ್ರೆ ಎಸ್ ಅಂತ, ಇಲ್ಲ ಅನ್ನೋ ಹಾಗಿದ್ರೆ ನೋ ಅಂತ ಕಮೆಂಟ್ ಮಾಡಿ ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸಿ. ಹಾಗೆ ಈ ವಿಡಿಯೋವನ್ನ ತಪ್ಪದೇ ಎಲ್ಲರಿಗೂ ಶೇರ್ ಮಾಡಿ. ಧನ್ಯವಾದಗಳು.